ಲೋಕಸಭಾ ಚುನಾವಣೆಗೆ ಪ್ರತಾಪ್ ಸಿಂಹ ಅವರಿಗೆ bjp ಟಿಕೆಟ್ ಕೈ ತಪ್ಪುವ ಸಾಧ್ಯತೆ ಇದೆ ಎಂಬ ವರದಿಗಳ ಬೆನ್ನಲ್ಲೇ ಮೈಸೂರು ಕೊಡವ ಸಮಾಜ ಸುದ್ದಿಗೋಷ್ಠಿ ನಡೆಸಿ ಸಂಸದರ ಬೆನ್ನೆಲುಬಾಗಿ ನಿಂತಿದೆ. ಪ್ರತಾಪ್ ಸಿಂಹ ಒಬ್ಬ ಸಮರ್ಥ ಅಭ್ಯರ್ಥಿ. ಮೈಸೂರು ಕೊಡಗು ಕ್ಷೇತ್ರಕ್ಕೆ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದರೂ ಕೂಡ ಅವರನ್ನ ಬದಲಾವಣೆ ಮಾಡುವ ವದಂತಿ ಹಬ್ಬಿದೆ. ಅಭ್ಯರ್ಥಿ ಬದಲಾವಣೆ ವಿಚಾರ ಕೈ ಬಿಡಬೇಕು, ಈ ಬಾರಿಯೂ ಅವರಿಗೆ ಟಿಕೆಟ್ ನೀಡಬೇಕೆಂದು ಕೊಡವ ಸಮಾಜ ಮನವಿ ಮಾಡಿದೆ.
ಈ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿಯ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಮೈಸೂರೇ ಹಾಗೂ ರೈಲು, ವಿಮಾನ ನಿಲ್ದಾಣ ಈ ಮೂರಕ್ಕೂ ಸಾಕಷ್ಟು ಪ್ರಯತ್ನಪಟ್ಟು ಅದನ್ನು ಮೇಲ್ದರ್ಜೆಗೆ ತಂದು ಈ ಭಾಗದ ಅಭಿವೃದ್ಧಿಗೆ ಸಹಕಾರ ಮಾಡಿದ್ದಾರೆ. ಹಾಗೂ ಇತರೆ ಎಲ್ಲ ರಸ್ತೆ ಅಭಿವೃದ್ಧಿ, ಕೆರೆ ಕಾಲುವೆ ಇರ್ಬೋದು, ಕುಡಿಯುವ ನೀರಿನ ಸಮಸ್ಯೆ ಇರ್ಬೋದು, ಮೈಸೂರು ಕೊಡಗು ಭಾಗದ ಎಲ್ಲ ಭಾಗಗಳಿಗೂ ಅವರು ಪಕ್ಷಾತೀತವಾಗಿ ಅಭಿವೃದ್ಧಿಯನ್ನು ಮಾಡಿರ್ತಾರೆ. ಮಾಡುವ ಜನಪ್ರತಿನಿಧಿ ಅಂದರೆ ಪ್ರತಾಪ್ ಸಿಂಹ ಅವರು. ನಮ್ಮ ಮೋದಿಯವರ ಕನಸಂತೆ ಅಭಿವೃದ್ಧಿಯ ಮಂತ್ರ ಅಂತ ಮೋದಿಯವರು ಹೇಳ್ತಾ ಇರ್ತಾರೆ. ಅದೇ ಮಂತ್ರವನ್ನು ಇವರು ಇಲ್ಲಿ ಉಪಯೋಗಿಸಿ ಇವರು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಈಗ ಅವರಿಗೆ ಟಿಕೆಟನ್ನು ನಿರಾಕರಿಸಲಾಗುತ್ತೆ ಅಂತ ಒಂದು ದಟ್ಟವಾದ ಮಾಹಿತಿ ಬರ್ತಾ ಇದೆ. ಇದಕ್ಕೆ ಕೊಡವ ಸಮಾಜ ಮೈಸೂರು ಅಂದರೆ ನಮ್ಮ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೇಳು ಸಾವಿರ ಕೊಡವ ಜನಾಂಗ ಮೈಸೂರಲ್ಲಿ ನೆಲೆ ನಿಂತಿದ್ದೇವೆ. ಹಾಗೂ ನಮ್ಮ ಕೊಡವ ಭಾಷಿಗ ಜನಾಂಗ ಕೊಡಗು ಹಾಗೂ ಮೈಸೂರಲ್ಲಿ ಸುಮಾರು ಒಂದೂವರೆ ಲಕ್ಷ ಜನ ಮತದಾರರಿದ್ದೇವೆ. ನಾವೆಲ್ಲ ಒಕ್ಕೊರಲಿನ ಒತ್ತಾಯ ಏನು ಅಂತಂದರೆ, ಈ ಸಲದ ಲೋಕಸಭಾ ಲೋಕಸಭಾ ಚುನಾವಣೆಯ ಟಿಕೆಟನ್ನು ನಮ್ಮ ನೆಚ್ಚಿನ ಸಂಸದರಾದ ಶ್ರೀ ಪ್ರತಾಪ್ ಸಿಂಹ ಅವರಿಗೆ ಕೊಡಬೇಕೆಂದು ಒತ್ತಾಯ ಮಾಡಲಿಕ್ಕೋಸ್ಕರ ಇಲ್ಲಿ ಬಂದು ನಿಮ್ಮನ್ನು ಭೇಟಿಯಾಗುತ್ತಾ ಇದ್ದೇವೆ.